ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಇತಿಹಾಸ ಪುನರಾವರ್ತನ ಅಭ್ಯಾಸವನ್ನು ಮಾಡುವ. ಈಗಾಗಲೇ ನಾವು ಘಟಕ ಒಂದು ಮತ್ತು ಘಟಕ ಎರಡರಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಗಳು ಯಾವುದು ಅದರ ವಿವರಣೆಯನ್ನು ಕೂಡ ತಿಳ್ಕೊಂಡಿದ್ದೇವೆ. ಹತ್ತು ಅಂಕಕ್ಕಿರ್ಬೋದು, ಐದು ಅಂಕದ ಪ್ರಶ್ನೆಗಳು ಎಲ್ಲವನ್ನು ಕೂಡ ತಿಳ್ಕೊಂಡಿದ್ದೇವೆ. ಅದನ್ನು ಪಾಯಿಂಟ್ಸ್ ರೀತಿಯಲ್ಲಿ ಕಲೀರಿ ಸ್ನೇಹಿತರೆ. ಹಾಗೆಯೇ ಪಾಯಿಂಟ್ಸ್ ರೀತಿಯಲ್ಲಿ ಪರೀಕ್ಷೆಗೆ ಬರೀರಿ. ಪರೀಕ್ಷೆಗೆ ಬರಿಬೇಕಾದ್ರೆ ಅದರ ಪಾಯಿಂಟ್ಸನ್ನು ಮಾಡಿಕೊಂಡು ಬರೀರಿ. ಐದು ಅಂಕದ ಪ್ರಶ್ನೆ ಆಗಲಿ, ಹತ್ತು ಅಂಕದ ಪ್ರಶ್ನೆ, ಹದಿನೈದು ಅಂಕದ ಪ್ರಶ್ನೆ, ಮೂರು ಅಂಕದ ಪ್ರಶ್ನೆಗೂ ಕೂಡ ನೀವು ಆ ಒಂದು ಪಾಯಿಂಟ್ಸನ್ನು ಮಾಡಿ ನಂತರ ಬರಿತಾ ಹೋಗಿ. ಐದು ಅಂಕದ ಪ್ರಶ್ನೆಗೆ ಒಂದೂವರೆ ಪುಟದಷ್ಟು, ಹತ್ತು ಅಂಕಕ್ಕೆ ಮೂರರಿಂದ ನಾಲ್ಕು ಪುಟದಷ್ಟು, ಐದು ಅಂಕ ಹದಿನೈದು ಅಂಕದ ಪ್ರಶ್ನೆಗೆ ನಾಲ್ಕರಿಂದ ಐದು ಪುಟದಷ್ಟಾದರೂ ಉತ್ತರವನ್ನು ಬರೀರಿ. ಅಷ್ಟೇ ಉತ್ತರವನ್ನು ಬರಿಬೇಕು ಅಂತ ಇಲ್ಲ, ನೀವು ಸಮಯಾವಕಾಶ ಇದ್ದರೆ ಇನ್ನಷ್ಟು ವಿವರಣೆಯನ್ನು ಕೊಟ್ಟು ಇನ್ನಷ್ಟು ಜಾಸ್ತಿ ಪುಟಗಳನ್ನು ಉತ್ತರವನ್ನು ಬರಿತಾ ಹೋಗ್ಬೋದು. ಆದರೆ ಸಾಧ್ಯ ಆದಷ್ಟು ವಿವರಣೆಯನ್ನು ಕೊಟ್ಟು ಜಾಸ್ತಿ ಉತ್ತರಗಳನ್ನು ಬರಿತಾ ಹೋಗಿ. ಹಾಗೆ ಯಾವುದೇ ಪ್ರಶ್ನೆ ಉತ್ತರವನ್ನು ಸ್ಕಿಪ್ ಮಾಡಬೇಡಿ, ಎಲ್ಲವನ್ನು ಕೂಡ ಬರೆದು ಬನ್ನಿ. ಇವಾಗ ನಾವು ಪುನರಾವರ್ತನ ಅಭ್ಯಾಸದಲ್ಲಿ ಘಟಕ ಮೂರರಲ್ಲಿರುವಂತಹ ಘಟಕ ಮೂರರಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನು ತಿಳಿತಾ ಹೋಗುವ. ಮುಖ್ಯವಾದ ಪ್ರಶ್ನೆಗಳನ್ನು ನೋಡುವ. ಇದರಲ್ಲಿ ನಾಗರಿಕತೆ, ಹರಪ್ಪ ಸಂಸ್ಕೃತಿಯ ನಾಗರಿಕತೆಯ ಸಾಮಾಜಿಕ ಜೀವನ, ಆರ್ಥಿಕ ಜೀವನ, ಧಾರ್ಮಿಕ ವಿಷಯಗಳ ಬಗ್ಗೆ ತಿಳ್ಕೊಳ್ಳುವ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಹರಪ್ಪ ಸಂಸ್ಕೃತಿಯ ಲಕ್ಷಣಗಳನ್ನು ಕೇಳಿದ್ದಾರೆ ಸ್ನೇಹಿತರೆ. ಹರಪ್ಪ ಸಂಸ್ಕೃತಿಯ ಲಕ್ಷಣಗಳನ್ನು ಕೇಳಿದ್ದಾರೆ. ಅದರಿಂದ ಮೊದಲು ಮೊಹೆಂಜೊದಾರೋ ಪ್ರಶ್ನೆಯನ್ನು ಐದು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಹರಪ್ಪ ಸಂಸ್ಕೃತಿಯ ಪ್ರಮುಖ ಸ್ಥಳಗಳು. ಹರಪ್ಪ ಸಂಸ್ಕೃತಿಯ ಜನರು ನಗರ ಪಟ್ಟಣಗಳಲ್ಲಿ ವಾಸ ಮಾಡ್ತಾ ಇದ್ರು. ಈ ವಾಸಿಸುತ್ತಿದ್ದಂತಹ ಅನೇಕ ನಗರಗಳು ತುಂಬಾ ಪ್ರಸಿದ್ಧವಾದವು. ಅದರಲ್ಲಿ ಮುಖ್ಯವಾಗಿ ಮೊಹೆಂಜೊದಾರೋ ಮತ್ತು ಹರಪ್ಪ. ಮೊಹೆಂಜೊದಾರೋ ಎನ್ನುವಂತಹ ಒಂದು ನಗರ ಹೆಸರು, ನಗರವು ತುಂಬಾ ಪ್ರಸಿದ್ಧವಾಗಿರುವಂತಹ ನಗರ. ಅದನ್ನು ಐದು ಅಂಕಕ್ಕೆ ಕೇಳಿದ್ದಾರೆ. ಏನು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಮೊಹೆಂಜೊದಾರೋ ಪಟ್ಟಣವನ್ನು ಸತ್ತವರ ಸಮಾಧಿ ಅಂತ ಕರೀತಾರೆ. ಈ ಒಂದು ಪಟ್ಟಣ ಎಲ್ಲಿತ್ತು? ಈ ಒಂದು ಪಟ್ಟಣವು ಸಿಂಧೂ ನದಿ ಹಾಗೂ ನಾರಾ ಕಾಲುವೆಯ ನಡುವಿನ ಬಯಲು ಪ್ರದೇಶ. ಸಿಂಧೂ ನದಿ ಹರಿತಾ ಹೋಗ್ತದಲ್ವ, ಆ ಸಿಂಧೂ ನದಿ ಮತ್ತು ನಾರಾ ಕಾಲುವೆಯ ನಡುವೆ ಆ ಒಂದು ಬಯಲು ಪ್ರದೇಶವನ್ನು ಮೆಹ್ ಮೊಹೆಂಜೊದಾರೋ ಅಂತ ಕರೀತಾ ಇದ್ರು. ಇದು ಐದು ಅಂಕಕ್ಕೆ ಕೇಳಿದ್ದಾರೆ. ತುಂಬಾನೇ ಮುಖ್ಯವಾಗಿರುವಂತಹ ಪ್ರಶ್ನೆ. ನೀವು ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ನೀವು ನೋಡಿದರೆ ಹರಪ್ಪ ಸಂಸ್ಕೃತಿಯ ಲಕ್ಷಣಗಳು, ಮೊಹೆಂಜೊದಾರೋದ ಬಗ್ಗೆ ಅವರು ಹೆಚ್ಚಾಗಿ ಕೇಳ್ತಾ ಇರುವಂತಹ ಒಂದು ಪ್ರಶ್ನೆ ಅಂತ ಹೇಳ್ಬೋದು. ಮೊಹೆಂಜೊದಾರವನ್ನು ಸತ್ತವರ ಸಮಾಧಿ ಅಂತ ಕರೀತಾರೆ.
ಮೊಹೆಂಜೊದಾರೋ ಪಟ್ಟಣವನ್ನು ಸತ್ತವರ ಸಮಾಧಿ ಅಂತ ಕರೆಯಲಾಗುತ್ತಿದೆ. ಅದು ಸಿಂಧೂ ನದಿ ಮತ್ತು ನಾರಾ ಕಾಲುವೆಯ ನಡುವೆ ಇರುವಂತಹ ಬಯಲು ಪ್ರದೇಶವಾಗಿದೆ. ಹಾಗೆಯೇ ಇನ್ನೊಂದು ನದಿಯಾದಂತಹ ಮೆಹತಾನ್ ನದಿಯು ಕೂಡ ಹರಿಯುತ್ತಿದ್ದು, ಅದರ ಹತ್ತಿರ ಇನ್ನೊಂದು ಮೆಹತಾನ್ ಎನ್ನುವಂತಹ ನದಿ ಕೂಡ ಹರಿಯುತ್ತಾ ಇದೆ. ಕೆಲವು ಪ್ರದೇಶಗಳನ್ನು ದಾಟಿ ಹೋಗಿ ಅದು ಕಣ್ಮರೆಯಾಗ್ತದೆ. ಈ ಮೊಹೆಂಜೊದಾರೋ ಎನ್ನುವಂತಹ ಪಟ್ಟಣವು ಎಲ್ಲಿ ಬಂತು ಅಂದರೆ, ಮೊದಲಿಗೆ ನಾವು ಬರಿತಾ ಹೋಗಬೇಕು, ಸತ್ತವರ ಸಮಾಧಿ ಅಂತ ಕರೆಯುವಂತಹ ಈ ಮೊಹೆಂಜೊದಾರೋ ಪಟ್ಟಣವು ಸಿಂಧೂ ನದಿ ಮತ್ತು ನಾರಾ ಕಾಲುವೆಯ ನಡುವೆ ನಡುವೆ ಇರುವಂತಹ ಬಯಲು ಪ್ರದೇಶವಾಗಿದೆ. ಇದರ ಹತ್ತಿರ ಒಂದು ನದಿ ಹರಿತಾ ಇದೆ, ಅದು ಮೆಹತಾನ್ ನದಿ ಅಂತ. ಅದು ಈ ಒಂದು ಪಟ್ಟಣವನ್ನು ದಾಟಿ ಹೋಗಿ ಕಣ್ಮರೆಯಾಗುವಂಥದ್ದು ಕೂಡ ನಾ ನೋಡ್ಬೋದು. ಈ ಒಂದು ಮೊಹೆಂಜೊದಾರೋ ಎನ್ನುವಂತಹ ಒಂದು ಪ್ರದೇಶ ಭೂಮಿ ತುಂಬ ಫಲವತ್ತಾಗಿರುವಂಥದ್ದು. ಅಲ್ಲಿ ಎಲ್ಲ ರೀತಿಯ ಕೃಷಿಗಳನ್ನು ಕೂಡ ಅವರು ಮಾಡ್ತಾಯಿದ್ರು. ತುಂಬ ಫಲವತ್ತಾಗಿರುವಂತಹ ಪ್ರದೇಶ. ಅದನ್ನು ನಕಿಲ್ಸ್ಥಾನ ಅಂತ ಕರೀತಾರೆ, ನಕಿಲಸ್ಥಾನ ಅಂತ ಕರೀತಾರೆ ಹಾಗೂ ಸಿಂಧೂ ಪ್ರಾಂತ್ಯದ ತೋಟ ಅಂತ ಕರೀತಾರೆ. ಬೇರೆ ಬೇರೆ ಹೆಸರುಗಳಿಂದ ಇದನ್ನು ಕರೀತಾ ಇದ್ರು. ಆರಂಭದಲ್ಲಿ ಏನು ಹೇಳ್ತಾ ಇದ್ರು ಅಂದರೆ ಇದಕ್ಕೆ ಸತ್ತವರ ಸಮಾಧಿ ಅಂತ ಕರೀತಾ ಇದ್ರು. ಅದ ನಂತರದಲ್ಲಿ ಅಲ್ಲಿ ಅದೊಂದು ಬಹಳ ಫಲವತ್ತಾದ ಭೂಮಿಯಾಗಿರೋದ್ರಿಂದ ಅದನ್ನು ನಕಿಲಸ್ಥಾನ ಎಂದು ಕರೆದ್ರು. ಸಿಂಧೂ ಪ್ರಾಂತ್ಯದ ಒಂದು ತೋಟ ಅಂತ ಕೂಡ ಕರೀತಾ ಇದ್ರು. ಈ ಪ್ರದೇಶವನ್ನು ಸುಮಾರು ಐದು ಸಾವಿರ ವರ್ಷಗಳ ಹಿಂದೆ ನಿರ್ಮಿಸಿದ್ದು, ಐದು ಸಾವಿರ ವರ್ಷಗಳ ಹಿಂದೆ ಇದೊಂದಾಗಿರುವಂಥದ್ದು. ಸುಮಾರು ಏಳು ಬಾರಿ ಪುನರ್ನಿರ್ಮಾಣ ಕೂಡ ಮಾಡಲಾಯಿತು. ಈ ಮೊಹೆಂಜೊದಾರೋ ಎನ್ನುವಂತಹ ಒಂದು ಪ್ರದೇಶ, ಪಟ್ಟಣ ಇದೆಯಲ್ಲ, ಅದನ್ನು ಏಳು ಬಾರಿ ಪುನರ್ನಿರ್ಮಾಣವನ್ನು ಮಾಡಿ ತುಂಬ ಸುಂದರವಾದ ಒಂದು ಪಟ್ಟಣ ಕೂಡ ಅದಾಗಿತ್ತು. ಈ ಪ್ರದೇಶ ನಶಿಸಿ ಹೋಗಲು ಕಾರಣ ಏನು ಅಂತ ಇದುವರೆಗೂ ಜನರಿಗೆ ಗೊತ್ತಿಲ್ಲ. ಆದರೆ ಒಂದು ಊಹೆಯ ಪ್ರಕಾರ ಸಿಂಧೂ ನದಿ ಮತ್ತು ನಾರಾ ಕಾಲುವೆಯ ನಡುವೆ ಈ ಒಂದು ಬಯಲು ಪ್ರದೇಶ ಇದ್ದ ಕಾರಣ ಒಂದು ಪ್ರವಾಹದ ಭೀತಿಯಿಂದ ಅಥವಾ ಒಂದು ಪ್ರವಾಹದಿಂದ ಈ ಒಂದು ಪಟ್ಟಣ ನಶಿಸಿ ಹೋಗಿರ್ಬೋದು, ನೆರೆ ಬಂದಿರ್ಬೋದು, ಪ್ರವಾಹ ಆಗಿರ್ಬೋದು. ಹಾಗೆ ಈ ಒಂದು ಮೊಹೆಂಜೊದಾರೋ ಎನ್ನುವಂತಹ ಪಟ್ಟಣ ನಶಿಸಿ ಹೋಗಿರ್ಬೋದು ಎನ್ನುವಂತಹ ಒಂದು ಯೋಚನೆ ಮಾಡಲಾಯಿತು. ಮೊಹೆಂಜೊದಾರೋ ಎನ್ನುವಂಥ ಪಟ್ಟಣ ಇತ್ತು, ಅದಕ್ಕೆ ಸಂಪೂರ್ಣ ಎಲ್ಲ ಕುರುಹುಗಳು, ಆಧಾರಗಳು ಕೂಡ ಇದ್ದವು. ಆದರೆ ಅದು ನಂತರದ ದಿನಗಳಲ್ಲಿ ನಶಿಸಿ ಹೋಯಿತು ಎನ್ನುವಂಥದ್ದನ್ನು ಕೂಡ ಕಾಣ್ತದೆ. ಇದು ಐದು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಹರಪ್ಪ ಸಂಸ್ಕೃತಿಯ ಪ್ರಮುಖ ಲಕ್ಷಣಗಳು ಏನು? ಹರಪ್ಪ ಸಂಸ್ಕೃತಿಯ ಲಕ್ಷಣಗಳು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ನಗರ ಯೋಜನೆ ಮತ್ತು ಕಟ್ಟಡಗಳು, ಅದರ ಲಕ್ಷಣಗಳನ್ನು ನಾವು ನೋಡಿದರೆ ಅಲ್ಲಿನ ಹರಪ್ಪದ ನಗರ ಮತ್ತು ಕಟ್ಟಗಳ ಕಟ್ಟಡಗಳ ನಾವು ಬರಿಬೇಕು, ಕಟ್ಟಡಗಳ ಬಗ್ಗೆ ಬರಿಬೇಕು. ಆಮೇಲೆ ಸಾಮಾಜಿಕ ಜೀವನದ ಬಗ್ಗೆ ಬರಿಬೇಕು. ಏನೆಲ್ಲ ಸಾಮಾಜಿಕ ಜೀವನ ನಡೆಸ್ತಾ ಇದ್ರು, ಆರ್ಥಿಕ ಜೀವನ ಹೇಗೆ ನಡೆಸ್ತಾ ಇದ್ರು, ಇನ್ನು ಅವರ ಧಾರ್ಮಿಕ ವಿಧಿವಿಧಾನಗಳೇನು ಎನ್ನುವಂಥದ್ದನ್ನೆಲ್ಲ ನಾವು ಬರಿತಾ ಹೋಗಬೇಕು. ಹರಪ್ಪ ಸಂಸ್ಕೃತಿಯ ಬಗ್ಗೆ ಬರೆಯಿರಿ ಅಥವಾ ಹರಪ್ಪ ಸಂಸ್ಕೃತಿಯ ಲಕ್ಷಣಗಳನ್ನು ಬರೆಯಿರಿ ಅಂತ ನಾವು ಅವರು ಪ್ರಶ್ನೆಗಳನ್ನು ಕೇಳಿದಾಗ ನಾವು ಮೊದಲು ನಗರ ಯೋಜನೆ ಮತ್ತು ಕಟ್ಟಡಗಳನ್ನು ಬರೆಯುವ. ಎಷ್ಟು ಸುಂದರವಾಗಿತ್ತು ಈ ಒಂದು ಹರಪ್ಪ ಸಂಸ್ಕೃತಿಯ ಜನರು ಹಲವಾರು ದೊಡ್ಡ ಮತ್ತು ಸಣ್ಣ ನಗರಗಳಲ್ಲಿ ವಾಸ ಮಾಡ್ತಾ ಇದ್ರು. ಅನೇಕ ನಗರಗಳು, ಪಟ್ಟಣಗಳು ಸಂಶೋಧನೆಯಿಂದ ಹೊರಬಂದವು. ಅವುಗಳಲ್ಲಿ ಮೆಹೆಂಜೋದಾರೋ ಮತ್ತು ಹರಪ್ಪ ಎರಡು ಬಹುದೊಡ್ಡ ನಗರ. ಆ ಒಂದು ತುಂಬ ನಗರಗಳೆಲ್ಲ ಇದ್ದವು. ಅದರಲ್ಲಿ ತುಂಬ ಪ್ರಸಿದ್ಧವಾಗಿರುವಂತಹ ನಗರ ಮೆಹೆಂಜೋದಾರೋ ನಗರ ಮತ್ತು ಹರಪ್ಪ ನಗರ ಅಂತ ಹೇಳ್ತೇವೆ. ಇಲ್ಲಿ ಅವರ ರಸ್ತೆಗಳನ್ನೆಲ್ಲ ಎಷ್ಟು ಅಚ್ಚುಕಟ್ಟಾಗಿ ಮಾಡಿದ್ರು ಅಂದರೆ ಹಲವಾರು ನೈಪುಣ್ಯತೆಯನ್ನು ವ್ಯಕ್ತಪಡಿಸುವ ಯೋಜನೆಗಳು ಕೂಡ ಅಲ್ಲಿದ್ದವು. ಇಲ್ಲಿ ಏನೆಲ್ಲ ಮಾಡ್ತಾಯಿದ್ರು, ಈ ನಗರ ಯಾವ ರೀತಿ ಇತ್ತು ಅಂತ ನಾನು ಹೇಳ್ತಾ ಹೋಗ್ತೇನೆ. ಇಲ್ಲಿಯ ನಗರಗಳ ರಸ್ತೆಗಳು ತುಂಬ ವಿಶಾಲವಾಗಿತ್ತಂತೆ. ಎಷ್ಟು ವಿಶಾಲ ಆಗಿತ್ತು ಅಂದರೆ ಸುಮಾರು ಒಂಬತ್ತರಿಂದ ಮೂವತ್ತ ನಾಲ್ಕು ಅಡಿ ಅಡಿಗಳಷ್ಟು ಅಗಲವಾಗಿದ್ದವು. ಅನೇಕ ಮನೆಗಳು ಮತ್ತು ಕಟ್ಟಡಗಳನ್ನು ಕಟ್ಟುತ್ತಿದ್ದು, ಯಾವುದೇ ಒಂದು ಕಟ್ಟಡವು ಕೂಡ ನಕ್ಷೆಯನ್ನು ಮೀರದೆ ರಸ್ತೆಗೆ ತಗುಲದಂತೆ ನಿರ್ಮಾಣ ಆಗಿತ್ತು. ನೋಡಿ ಎಷ್ಟು ಶಿಸ್ತಿನಿಂದ ಅವರು ಮಾಡ್ತಾ ಇದ್ರು ಅಂದರೆ, ಒಂದು ಕಟ್ಟಡ ಆಗಲಿ ಮನೆಗಳಾಗಲಿ, ತುಂಬ ಮನೆಗಳನ್ನು ಕಟ್ಟಿದ್ರು, ತುಂಬ ಕಟ್ಟಡಗಳನ್ನು ಮಾಡಿದರು. ಆದರೆ ನಕ್ಷೆಯಿಂದ ಯಾವತ್ತೂ ಯಾವ ಮನೆ ಕೂಡ ಹೊರಗೆ ಬರಲಿಲ್ಲ, ರಸ್ತೆಯ ಬದಿಗೆ ಬರಲಿಲ್ಲ. ಎಲ್ಲ ಒಂದು ಅಚ್ಚುಕಟ್ಟಾದ ಒಂದೇ ಸಾಲುಗಳಲ್ಲಿ ಕಟ್ಟಡಗಳಿತ್ತು, ಒಂದೇ ಸಾಲುಗಳಲ್ಲಿ ಮನೆಗಳು ಕೂಡ ಇದ್ದವು. ರಸ್ತೆ ತಗುಲುವಂತೆ ಅವರು, ರಸ್ತೆಗೆ ತಗಲದಂತೆ ಅವರು ನಿರ್ಮಾಣವನ್ನು ಮಾಡ್ತಾಯಿದ್ರು. ಎಷ್ಟು ನಿಯಮಗಳು ಅಚ್ಚುಕಟ್ಟಾಗಿ ಅವರು ನಗರ ಯೋಜನೆಯನ್ನು ಮಾಡಿದರು. ಹಾಗೆಯೇ ಒಳಚರಂಡಿ ವ್ಯವಸ್ಥೆ, ಹೊರಚರಂಡಿ ವ್ಯವಸ್ಥೆ ಎಲ್ಲವನ್ನು ಅಚ್ಚುಕಟ್ಟಾಗಿ ವ್ಯವಸ್ಥೆಯನ್ನು ಕೂಡ ಮಾಡಿದರು. ಚರಂಡಿಗಳನ್ನು ಒಳ್ಳೆಯ ಬೆಂದ ಇಟ್ಟಿಗೆಗಳಿಂದ ಕಟ್ತಾಯಿದ್ರು. ಈಗ ಚರಂಡಿಯನ್ನು ಕಟ್ಟಬೇಕಾದ್ರೂ ಕೂಡ ಒಂದು ಕಲ್ಲಿನಿಂದ ಕಟ್ಟುವಂಥ ಕೆಲಸ ಎಲ್ಲ ಮಾಡ್ತಾಯಿದ್ರಲ್ಲ, ಅದನ್ನು ಅವ್ರು ಏನು ಮಾಡ್ತಾಯಿದ್ರು ಅಂದರೆ ಸರಿಯಾಗಿ ಬೆಂದ ಇಟ್ಟಿಗೆಯನ್ನು ಯಾವತ್ತೂ ಹಾಳಾಗಬಾರ್ದು, ತುಂಬ ಸುಂದರವಾಗಿ ಕಾಣಬೇಕು ಎನ್ನುವಂಥ ಒಂದು ದೃಷ್ಟಿಯಿಂದ ಚರಂಡಿಯನ್ನು ಕೂಡ ಏನು ಮಾಡ್ತಾಯಿದ್ರು ಅವರು, ಬೆಂದ ಇಟ್ಟಿಗೆಗಳಿಂದ ಕಟ್ತಾ ಇದ್ರಂತೆ. ಈ ಚರಂಡಿಯನ್ನು ಅವುಗಳ ಒಂದು ಚರಂಡಿಯನ್ನು ಮಾಡಿ ಅದರ ಮೇಲೆಲ್ಲ ಮುಚ್ಚಳಿಗೆ ಕೂಡ ಮಾಡ್ತಾಯಿದ್ರು. ಎಲ್ಲಿ ಕೂಡ ಓಪನ್ ಇರಲಿಲ್ಲ. ಅದರಿಂದ ಒಂದು ಚಂದ ಸುಂದರವಾದ ಅಚ್ಚುಕಟ್ಟಾದ ಒಂದು ಚರಂಡಿ ಕೂಡ ನಿರ್ಮಾಣ ಆಗ್ತಾ ಇತ್ತು. ಚರಂಡಿಯನ್ನು ಸ್ವಚ್ಛ ಮಾಡಲಿಕ್ಕೆ ಹಲವು ರೀತಿಯ ವ್ಯವಸ್ಥೆಯನ್ನು ಕೂಡ ಅವರು ಮಾಡ್ತಾಯಿದ್ರು. ಇನ್ನು ಅಲ್ಲಿನ ಸಾರ್ವಜನಿಕರಿಗೆ ಮತ್ತು ಪಶುಗಳಿಗೆ ಎಲ್ರಿಗೂ ಕೂಡ ಉಪಯೋಗ ಆಗಲಿಕ್ಕೆ ಸಾರ್ವಜನಿಕ ಬಾವಿಗಳನ್ನು ಕೂಡ ಮಾಡಿದರು. ವಾಸ ಮಾಡುವ ಮನೆಗಳು ಹಲವಾರು ಅಳತೆಗಳಲ್ಲಿದ್ದವು. ಒಂದು ಕೊಠಡಿಯ ಮನೆ, ಎರಡು ಕೊಠಡಿಯ ಮನೆ, ಮೂರು ಕೊಠಡಿಯ ಮನೆ, ಹೆಚ್ಚು ತುಂಬ ಕೊಠಡಿಗಳಿರುವಂತಹ ಬ ಮನೆ, ಬಹುಮಡಿಯ ಕಟ್ಟಡಗಳು, ಹೀಗೆ ತುಂಬ ಒಂದು ಬೇರೆ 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 ಕೋಣೆಯ ಕೊಠಡಿ ಇರುವಂಥ ಮನೆ ಕೂಡ ಇದ್ದವು. ನಾಲ್ಕರಿಂದ ಐದು ಇಟ್ಟಿಗೆಗಳಷ್ಟು ದಪ್ಪವಾಗಿದ್ದವು. ಈ ಒಂದು ಕಟ್ಟಡ ಗೋಟೆ ಇರ್ ಗೋಡೆ ಇರ್ಬೋದು, ಮನೆಯ ಗೋಡೆಗಳಿರ್ಬೋದು, ಹೇಗಿತ್ತು ಅಂದರೆ ದಪ್ಪ ಇತ್ತು. ನಾಲ್ಕರಿಂದ ಐದು ಇಟ್ಟಿಗೆ ಎಷ್ಟು ದಪ್ಪ ಇತ್ತು ಅಷ್ಟು ದಪ್ಪ ಇತ್ತಂತೆ.
ಆ ಮನೆಯ ಬಾಗಿಲು ಮೂರರಿಂದ ಏಳು ಅಡಿ ಎತ್ತರವಾಗಿತ್ತಂತೆ. ಅಷ್ಟು ಎತ್ತರವಾಗಿ ಕೂಡ ರಸ್ತೆಗೆ ಅಭಿಮುಖವಾಗಿ ನಿಲ್ಲಿಸ್ತಾ ಇದ್ರು. ನಂತರ ಜನರ ಮನೆಗಳ ನಿರ್ಮಾಣಕ್ಕೆ ಸುಟ್ಟ ಇಟ್ಟಿಗೆಗಳನ್ನೇ ಉಪಯೋಗಿಸ್ತಾ ಇದ್ದರು. ಇನ್ನು ಅವರಿಗೆ ವಸತಿ ಗೃಹ, ಮೊಗಸಾಲೆ, ಅಡಿಗೆ ಮನೆ, ದೊಡ್ಡ ಸಭಾಂಗಣ, ಸ್ನಾನದ ಕೊಠಡಿ, ಶೌಚಗೃಹ, ಹೀಗೆ ಎಲ್ಲ ಸೌಲಭ್ಯಗಳನ್ನು ಹೊಂದಿರುವ ಮನೆಯನ್ನೇ ಅವರು ಕಟ್ತಾ ಇದ್ದರು. ಇನ್ನು ಮೊಹೆಂಜೋದಾರದಲ್ಲಿ ಐವತ್ನಾಲ್ಕು ಇಂಟು ಮೂವತ್ತ ಮೂರು ಮೀಟರ್ಗಳನ್ನು ಹೊಂದಿರುವಂತಹ ಒಂದು ಸ್ನಾನಗೃಹಗಳನ್ನೆಲ್ಲ ಮಾಡ್ತಾಯಿದ್ರು. ಅವರು ಸ್ವಚ್ಛತೆಗೆ ತುಂಬಾ ಮುಕ್ ಪ್ರಾಮುಖ್ಯತೆಯನ್ನು ಕೊಡ್ತಾಯಿದ್ರು ಎನ್ನುವಂಥದ್ದನ್ನು ನಾವಿಲ್ಲಿ ಕಾಣ್ಬೋದು. ಈಜುಕೊಳದ ಪಕ್ಕದ ಪಕ್ಕದಲ್ಲಿ ನೀರನ್ನು ಹೊರಸಾಗಿಸಲು ದೊಡ್ಡದಾದ ಚರಂಡಿ ವ್ಯವಸ್ಥೆಯನ್ನು ಮಾಡ್ತಾಯಿದ್ರು. ಯಾವುದೇ ಒಂದು ವ್ಯವಸ್ಥೆಯನ್ನು ಅವರು ಏನು ಮಾಡ್ತಾಯಿದ್ರು, ಅಚ್ಚುಕಟ್ಟಾಗಿ ಮಾಡ್ತಾಯಿದ್ರು. ಜನರು ಸ್ವಚ್ಛತೆಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದರೆಂದು ಅವರು ಸ್ನಾನಪ್ರಿಯರೆಂದು ಕೂಡ ನಮಗೆ ಇಲ್ಲಿ ತಿಳಿದು ಬರ್ತದೆ. ಈ ರೀತಿಯಾಗಿ ಅವರ ಒಂದು ಕಟ್ಟಡ ಮತ್ತು ನಗರ ಯೋಜನೆ ಈ ರೀತಿಯಾಗಿತ್ತು. ಇನ್ನು ಸಾಮಾಜಿಕ ಜೀವನವನ್ನು ನೋಡಿದರೆ ಅವರ ಆಹಾರ, ಅವರ ವಸ್ತುಗಳು, ವಿನೋದ ಕ್ರೀಡೆಗಳು, ಶಿಕ್ಷಣ ಎಲ್ಲ ಕೂಡ ಇತ್ತು. ಆಹಾರದಲ್ಲಿ ನೋಡಿದರೆ ಭತ್ತ, ಗೋಧಿ, ಬಾರ್ಲಿ, ಮೀನು, ಮೊಟ್ಟೆ, ಮೊಸರು, ತುಪ್ಪ, ಹಾಲು ಇದೆಲ್ಲ ಕೂಡ ಬಳಸ್ತಾ ಇದ್ರು. ತರಕಾರಿಗಳನ್ನೆಲ್ಲ ಬಳಸ್ತಾ ಇದ್ರು. ವಸ್ತುಗಳು ಮತ್ತು ಆಭರಣಗಳನ್ನು ನೋಡಿದರೆ ಅವರು ವರ್ಣಚಿತ್ರಗಳು ಮತ್ತು ಇರುವಂತಹ ಒಂದು ವಸ್ತ್ರವನ್ನು ಧರಿಸ್ತಾ ಇದ್ರು. ಹತ್ತಿ ಬಟ್ಟೆ, ಉಣ್ಣ ಬಟ್ಟೆಯನ್ನು ಧರಿಸ್ತಾ ಇದ್ರು. ಚಿನ್ನ, ಕಂಚು, ಹಿತ್ತಾಳೆ, ಕಪ್ಪೆ ಚಿಪ್ಪು ಇದೆಲ್ಲ ಕೂಡ ಬೆಲೆಬಾಳುವ ವಸ್ತುಗಳನ್ನು ಬಳಸ್ತಾ ಇದ್ರು. ವಿನೋದ ಕ್ರೀಡೆಗಳು, ಪ್ರಾಣಿಗಳನ್ನು ಬೇಟೆಯಾಡುವುದು, ಮೀನು ಹಿಡುವುದು, ಆಮೇಲೆ ಬೇಟೆ ಪ್ರಾಣಿಗಳನ್ನು ಸಾಕುವುದು, ಪ್ರಾಣಿ ಪಕ್ಷಿಗಳನ್ನು ಸಾಕುವುದು, ಚದುರಂಗ, ಪಗಡೆ ಆಟ ಇದೆಲ್ಲ ಕೂಡ ಅವರು ಮಾಡ್ತಾ ಇದ್ದ ವಿನೋದ ಕ್ರೀಡೆಗಳಾಗ್ತಾ ಇದ್ದವು. ಸಾಮಾಜಿಕ ಜೀವನ ಅಂತ ಬಂದಾಗ ನಾವು ಪಾಯಿಂಟ್ಸ್ ಆಗಿ ಆಹಾರ, ವಸ್ತುಗಳು, ವಿನೋದ ಕ್ರೀಡೆಗಳು, ಶಿಕ್ಷಣ ಅವನ್ನೆಲ್ಲ ತಗೊಳ್ಬೇಕು. ಶಿಕ್ಷಣ, ಆಮೇಲೆ ಶವ ಸಂಸ್ಕಾರದ ವಿಧಿ ಇದನ್ನೆಲ್ಲ ತಗೊಳ್ಬೇಕು. ಪಾಯಿಂಟ್ಸ್ ಆಗಿ ಬರೀಬೇಕು. ಶಿಕ್ಷಣ ಅಂತ ಹೇಳಿದ ಕೂಡಲೇ ಅವರು ಎಲ್ಲರಿಗೂ ಕೂಡ ಶಿಕ್ಷಣವನ್ನು ಪಡಿತಾ ಇದ್ದರು. ಶಿಕ್ಷಣದಲ್ಲಿ ತುಂಬಾ ಆಸಕ್ತಿ ಅವರು ವಹಿಸಿದ್ರು. ಬೇರೆ ಬೇರೆ ರೀತಿಯ ವಿಶೇಷ ಕೆತ್ತನೆಗಳಿರ್ಬೋದು, ಬರವಣಿಗೆ ಶಿಕ್ಷಣ, ಈ ಎಲ್ಲ ಶಿಕ್ಷಣವನ್ನು ಪಡೀತಾ ಇದ್ರು. ಶವ ಸಂಸ್ಕಾರ ನೋಡಿದರೆ ಅವರದಲ್ಲಿ ಹೆಚ್ಚಿನ ಒಂದು ಶವವನ್ನು ಶವವನ್ನು ಹೂಳುವ ಪದ್ಧತಿಯನ್ನು ಇಟ್ಟುಕೊಂಡಿದ್ರು. ಇನ್ನು ಕೆಲವು ನದಿಗೆ ಎಸೆಯುತ್ತಾ ಇದ್ರು, ಈ ರೀತಿಯಾಗಿ ಮಾಡ್ತಾ ಇದ್ರು. ಇನ್ನು ಕೆಲವು ಶವವನ್ನು ಸುಡುತ್ತಿದ್ರು. ಇನ್ನು ಆರ್ಥಿಕ ಜೀವನವನ್ನು ನೋಡಿದರೆ ಅವರದು ಕೃಷಿ, ಕೃಷಿ ಉತ್ಪಾದನೆ, ನೇಗಿಲು, ನೇಗಿಲಿನ ರೀತಿಯ ಉಪಕರಣಗಳನ್ನು ಬಳಸ್ತಾ ಇದ್ರು. ಕೃಷಿ ಅಥವಾ ಬೇಸಾಯವನ್ನು ಮಾಡ್ತಾ ಇದ್ರು. ಗೋಧಿ, ಬಾರ್ಲಿ, ಭತ್ತ ಅದನ್ನೆಲ್ಲ ಬೆಳೆಸಿ ಕೃಷಿಯನ್ನು ಮಾಡ್ತಾ ಇದ್ರು. ಗೃಹ ಕೈಗಾರಿಕೆಗಳನ್ನು ಮಾಡ್ತಾ ಇದ್ರು. ಎಲ್ಲ ಅವರ ಅವರ ಆರ್ಥಿಕ ಜೀವನ, ಅವರಿಗೆ ಬರ್ತಾ ಇದ್ದಂತಹ ಹಣಕಾಸು ಎಲ್ಲಿಂದ ಬರ್ತಾ ಇದ್ರು ಅಂದರೆ ಅವರು ಕೃಷಿ ಮಾಡ್ತಾ ಇದ್ರು. ಗೃಹ ಕೈಗಾರಿಕೆಗಳನ್ನೆಲ್ಲ ಮಾಡ್ತಾ ಇದ್ರು. ಮಣ್ಣಿನಿಂದ, ಲೋಹದಿಂದ ಬೇರೆ ಬೇರೆ ಚಿತ್ರಗಳನ್ನು ಮಾಡಿ, ಬಣ್ಣ ಬಣ್ಣದ ಚಿತ್ರಗಳನ್ನು ಹಾಕಿ ಅದನ್ನು ಅವರು ಮಾರಾಟವನ್ನು ಮಾಡ್ತಾ ಇದ್ರು. ಪಶುಸಂಗೋಪನೆ, ಪ್ರಾಣಿಗಳನ್ನೆಲ್ಲ ಸಾಕ್ತಾ ಇದ್ರು. ಅದರಿಂದಾಗಿ ಹಾಲು, ಮೊಸರು, ತುಪ್ಪ ಎಲ್ಲವನ್ನು ಮಾಡಿ ಮಾರ್ತಾ ಇದ್ರು. ಜಿ ಅವರ ಜೀವನಕ್ಕೂ ಕೂಡ ಅದನ್ನೆಲ್ಲ ಬಳಸ್ತಾ ಇದ್ರು ಕೂಡ. ವ್ಯಾಪಾರ ಮತ್ತು ವಾಣಿಜ್ಯ ನೋಡಿದರೆ ಅವರು ವ್ಯಾಪಾರ ಮತ್ತು ವಾಣಿಜ್ಯದಲ್ಲೂ ಕೂಡ ತುಂಬಾ ಉತ್ತಮ ವ್ಯಾಪಾರ ಚಟುವಟಿಕೆಗಳನ್ನು ಕೂಡ ಹೊಂದಿದ್ರು.
ಧಾರ್ಮಿಕ ಜೀವನ, ಅವರ ಧಾರ್ಮಿಕ ಜೀವನವನ್ನು ನೋಡಿದರೆ ಅವರು ಶಿವ ಆರಾಧನೆಯನ್ನು ಮಾಡ್ತಾಯಿದ್ರು. ಶಕ್ತಿ ದೇವತೆ, ಶಿವ ಆರಾಧನೆ, ಪ್ರಾಣಿಗಳನ್ನು ಆರಾಧನೆ ಮಾಡುವುದು, ಅದನ್ನೆಲ್ಲ ಕೂಡ ಅವರು ಮಾಡ್ತಾಯಿದ್ರು. ಧಾರ್ಮಿಕ ವಿಧಿವಿಧಾನಗಳನ್ನು ನೋಡಿದರೆ ಅವರು ನಂಬ್ತಾ ಇದ್ರು. ಅಂದರೆ ಹರಪ್ಪ ಸಂಸ್ಕೃತಿಯಲ್ಲಿ ಜನರು ಆತ್ಮ ಪುನರಾವರ್ತನೆ ಆಗ್ತದೆ ಎನ್ನುವಂಥದ್ದನ್ನು ಅವರು ನಂಬ್ತಾ ಇದ್ರು. ಅವರು ಜೀವನದಲ್ಲಿ ದುಷ್ಟಶಕ್ತಿಗಳು ಅಥವಾ ದೆವ್ವಗಳಾಗಿ ಹುಟ್ಟುವುದು ತಪ್ಪುಗಳನ್ನು ಮಾಡಿದರೆ, ಪಾಪಗಳನ್ನು ಮಾಡಿದರೆ ಆ ರೀತಿಯಾಗಿ ದುಷ್ಟಶಕ್ತಿಗಳಾಗಿ ದೆವ್ವಗಳಾಗಿ ಹುಟ್ಟುತ್ತಾರೆ ಎನ್ನುವಂಥ ನಂಬಿಕೆ ಕೂಡ ಅವರಲ್ಲಿತ್ತು. ಏಳು ಜನ್ಮಗಳನ್ನು ಮಾನವ ಬರ್ತಾನೆ, ಏಳು ಜನ್ಮ ಮಾನವನಿಗೆ ಸಿ ಇರ್ತದೆ ಎನ್ನುವಂಥದ್ದನ್ನು ಕೂಡ ಅವರು ನಂಬಿದ್ರು. ಇದಿಷ್ಟನ್ನು ನಾವು ಹರಪ್ಪ ಸಂಸ್ಕೃತಿಯ ಲಕ್ಷಣಕ್ಕೆ ಬರಿಬೇಕಾಗ್ತದೆ. ತುಂಬಾ ಸುಲಭ ಇದೆ, ಅರ್ಥ ಮಾಡಿಕೊಂಡು ಪಾಯಿಂಟ್ಸ್ಗಳನ್ನು ಮಾಡಿಕೊಂಡು ಬರೀರಿ ಸ್ನೇಹಿತರೆ. ಇದಾದ ನಂತರ ನಾವು ಬರುವಂಥದ್ದು ಘಟಕ ನಾಲ್ಕಕ್ಕೆ. ಘಟಕ ನಾಲ್ಕರಲ್ಲಿ ಕೇಳಿರುವಂತಹ ಪ್ರಶ್ನೆ, ಅದರಲ್ಲಿ ಕೇಳಿರುವಂತಹ ಪ್ರಶ್ನೆ ಋಗ್ವೇದ ಕಾಲದ ರಾಜಕೀಯ ಸಾಮಾಜಿಕ ಸ್ಥಿತಿಯನ್ನು ತಿಳಿಸಿ ಅಥವಾ ಆರ್ಯರ ರಾಜಕೀಯ ವ್ಯವಸ್ಥೆ, ಉತ್ತರ ವೈದಿಕ ಕಾಲದ, ಇದು ಋಗ್ವೇದ ಕಾಲದ ರಾಜಕೀಯ ಸಾಮಾಜಿಕ ವ್ಯವಸ್ಥೆಯ ಬಗ್ಗೆ ಇಲ್ಲಿದೆ. ಸಾಮಾಜಿಕ ಜೀವನ, ಅವರ ಋಗ್ವೇದ ಕಾಲದ ಸಾಮಾಜಿಕ ಜೀವನದ ಬಗ್ಗೆ ತಿಳಿಸಿ ಅಂತ ಹೇಳುವಂಥದ್ದು. ವೇದೋತ್ತರದ ಕಾಲದಲ್ಲಿ ಇಲ್ಲಿರುವಂಥದ್ದು, ಇದು ವೇದೋತ್ತರ ಕಾಲದಲ್ಲಿ ಘಟಕ ಐದರಲ್ಲಿ ಬರುವಂಥದ್ದು. ಈಗ ನಾವು ಋಗ್ವೇದದ ಕಾಲದಲ್ಲಿ ನೋಡಿ, ಘಟಕ ನಾಲ್ಕರಲ್ಲಿ ಬರ್ತದೆ ನೋಡಿ, ಋಗ್ವೇದದ ಕಾಲದ ಅವರ ಆರ್ಥಿಕ ಸಾಮಾಜಿಕ ಸ್ಥಿತಿಗತಿ ಹೇಗಿತ್ತು ಅಂತ. ವೈದಿಕ ಕಾಲದಲ್ಲಿ, ವೈದಿಕ ಕಾಲದ ಸಾಹಿತ್ಯವನ್ನು ನೋಡಿದರೆ ಐದು ಅಂಕದ ಪ್ರಶ್ನೆಗಳು ಬಂದಿರುವಂಥದ್ದು. ಋಗ್ವೇದವನ್ನು ಐದು ಅಂಕಕ್ಕೆ ಕೇಳಿದ್ದಾರೆ, ಉಪನಿಷತ್ತನ್ನು ಐದು ಅಂಕಕ್ಕೆ ಕೇಳಿದ್ದಾರೆ. ನೀವು ಅಂದ್ಕೊಳ್ಬೋದು ಅವರು ಒಂದು ಹತ್ತು ಸಾಲುಗಳನ್ನು ಮಾತ್ರ ಕೊಟ್ಟಿದ್ದಾರೆ, ಇದನ್ನು ನಾವು ಯಾವ ರೀತಿ ಐದು ಅಂಕಕ್ಕೆ ಬರೆಯುವುದು ಅಂತ. ಅದರಲ್ಲಿ ಪ್ರತಿಯೊಂದು ವಿಷಯಗಳು ಬರ್ತದೆ ನೋಡಿ, ಅದನ್ನೇ ನೀವು ಪಾಯಿಂಟ್ಸ್ ಆಗಿ ಬರೀರಿ. ಮೊದಲು ಒಂದು ಪಾಯಿಂಟ್, ಫಸ್ಟ್ ವೇದಗಳಲ್ಲಿ ಋಗ್ವೇದ ಪ್ರಾಚೀನವಾದುದು. ಇದೇ ಒಂದು ಪಾಯಿಂಟ್ಸ್ ಆಗಿ ನೀವು ತಗೊಳ್ಬೇಕು. ಋಗ್ವೇದ, ವೇದಗಳಲ್ಲಿ ಋಗ್ವೇದವೇ ಪ್ರಾಚೀನವಾದುದು, ಪಾಯಿಂಟ್ ನಂಬರ್ ಒಂದು. ಋಗ್ವೇದವು ವೇದಗಳನ್ನು ಸ್ತುತಿಸುವ ಶ್ಲೋಕ, ಎರಡನೇ ಪಾಯಿಂಟ್. ಅದು ಆಧ್ಯಾತ್ಮಿಕ ಸಾಧನೆಗೆ ಎಡೆ ಮಾಡಿಕೊಡುತ್ತದೆ. ನಾ ಮೂರು, ಇದರಲ್ಲಿ ಸಾವಿರದ ಇಪ್ಪತ್ತೆಂಟು ಸೂಕ್ತ ಅಥವಾ ಶ್ಲೋಕಗಳಿದೆ. ಸಾವಿರದ ಇಪ್ಪತ್ತೆಂಟು ಸೂಕ್ತ ಅಥವಾ ಶ್ಲೋಕಗಳಿದೆ. ಪಾಯಿಂಟ್ ನಂಬರ್ ನಾಲ್ಕಾಯ್ತಾ. ಐದು, ಅದನ್ನು ಹತ್ತು ಮಂಡಲಗಳಾಗಿ ವಿಭಾಗಿಸಲಾಗಿದೆ. ಹತ್ತನೆಯ ಮೊದಲನೆಯ ಹಾಗೂ ಹತ್ತನೆಯ ಮಂಡಲಗಳಲ್ಲಿ ಅನೇಕ ಕುಟುಂಬಗಳಿಗೆ ಸೇರಿದ ಋಷಿಗಳ ರಚನೆಗಳಿವೆ. ಋಗ್ವೇದವು ಆರ್ಯರ ಕಾಲದ ರಾಜಕೀಯ, ಸಾಮಾಜಿಕ, ಧಾರ್ಮಿಕ ಜೀವನವನ್ನು ತಿಳಿದುಕೊಳ್ಳಲು ಸಹಕಾರಿಯಾಗಿದೆ. ಇದನ್ನೇ ಪಾಯಿಂಟ್ಸ್ ಪಾಯಿಂಟ್ಸಲ್ಲಿ ತಗೊಳ್ಳಿ.
ಇದರಲ್ಲಿ ಆರರಿಂದ ಏಳು ಪಾಯಿಂಟ್ಸ್ಗಳು ನಮಗೆ ಸಿಗ್ತದೆ. ನಿಮಗೆ ಅರ್ಥ ಆಯ್ತಲ್ವಾ? ಋಗ್ವೇದ ಅಂತ ಹೇಳಿದ ಕೂಡಲೇ ಪಾಯಿಂಟ್ ನಂಬರ್ ಒಂದು, ಋಗ್ವೇದವು ಪ್ರಾಚೀನ ವೇದಗಳಲ್ಲಿ ಪ್ರಾಚೀನವಾದದ್ದು ಋಗ್ವೇದ. ಋಗ್ವೇದ ಒಂದು ಶ್ಲೋಕವಾಗಿದೆ, ದೇವತೆಗಳನ್ನು ಸ್ತುತಿಸುವ ಶ್ಲೋಕವಾಗಿದೆ, ಆಧ್ಯಾತ್ಮಿಕ ಸಾಧನೆಯನ್ನು ಮಾಡುತ್ತದೆ. ಸಾವಿರದ ಇಪ್ಪತ್ತೆಂಟು ಸೂಕ್ತ ಅಥವಾ ಶ್ಲೋಕಗಳಿದೆ. ಋಗ್ವೇದವನ್ನು ಹತ್ತು ಮಂಡಲಗಳಾಗಿ ವಿಭಾಗಿಸಲಾಗಿದೆ. ಈ ಹತ್ತು ಮಂಡಲಗಳಲ್ಲಿ ಮೊದಲನೆಯ ಮತ್ತು ಹತ್ತನೆಯ ಮಂಡಲ ಅನೇಕ ಋಷಿಗಳ ಜೀವನದ ಋಷಿಗಳ ರಚನೆಗಳಿದೆ. ಋಗ್ವೇದವು ಆರ್ಯರ ಕಾಲದ ಸಾಮಾಜಿಕ, ರಾಜಕೀಯ, ಆರ್ಥಿಕ ಜೀವನವನ್ನು ತಿಳಿಸಿಕೊಡ್ತದೆ ಎನ್ನುವಂಥ ಏಳು ಪಾಯಿಂಟ್ಸ್ಗಳನ್ನು ನಾವಿಲ್ಲಿ ಪಾಯಿಂಟ್ಸ್ ಪಾಯಿಂಟ್ಸ್ ಮಾಡ್ತಾ ಬರೀರಿ. ಋಗ್ವೇದದ ಬಗ್ಗೆ ಕೇಳಿದರೆ ಬರಿಬೇಕು ಹಾಗೆ. ಇನ್ನು ಐದು ಅಂಕಕ್ಕೆ ಬಂದಿರುವಂಥದ್ದು ಉಪನಿಷತ್ತು. ಏನು ಉಪನಿಷತ್ತು ಅಂದರೆ? ಉಪನಿಷತ್ತು ಅಂದರೆ ಸಮೀಪದಲ್ಲಿ ಅಂತ ಅರ್ಥ. ಪಾಯಿಂಟ್ ನಂಬರ್ ಒನ್, ಉಪನಿಷತ್ತು ಎಂದರೆ ಸಮೀಪದಲ್ಲಿ ಎನ್ನುವ ಅರ್ಥವನ್ನು ಕೊಡುತ್ತದೆ. ಗುರುವಿನ ಸಮೀಪದಲ್ಲಿ ಕುಳಿತು ತತ್ವಾರ್ಥ ಗ್ರಹಿಸುವುದು ಆಧ್ಯಾತ್ಮಿಕ ಚಿಂತನೆ ಉಪನಿಷತ್ತಿನ ಉದ್ದೇಶ. ಒಂದು ಒಂದನೇ ಪಾಯಿಂಟ್, ಉಪನಿಷತ್ತು ಅಂದರೆ ಸಮೀಪದಲ್ಲಿ ಎಂದು ಅರ್ಥ. ಪಾಯಿಂಟ್ ನಂಬರ್ ಎರಡು, ಗುರುವಿನ ಸಮೀಪದಲ್ಲಿ ಕುಳಿತು ತತ್ವಾರ್ಥ ಗ್ರಹಿಸುವುದು ಎಂದು ಆಧ್ಯಾತ್ಮಿಕ ಚಿಂತನೆಯೇ ಉಪನಿಷತ್ತುಗಳ ಉದ್ದೇಶ. ಕ್ರಿಸ್ತಪೂರ್ವ ಎಂಟುನೂರರಿಂದ ಆರುನೂರರವರೆಗೆ ರಚನೆಯಾಗಿರುವಂಥದ್ದು. ಪಾಯಿಂಟ್ ನಂಬರ್ ಫೈವ್, ಉಪನಿಷತ್ತಿನಲ್ಲಿ ಒಟ್ಟು ನೂರ ಎಂಟು ಉಪನಿಷತ್ತುಗಳಿದೆ. ಪಾಯಿಂಟ್ ನಂಬರ್ ಸಿಕ್ಸ್, ಉಪವೇದಗಳು. ಉಪವೇದಗಳೆಂದು ಕರೆಯಲಾಗುವ ಶಿಕ್ಷಾ, ಜ್ಯೋತಿಷ್ಯ, ಕಲ್ಪ, ವ್ಯಾಕರಣ, ನಿರುಕ್ತಾಯ, ಛಂದಸ್ಸು ಸಮಯದಲ್ಲಿಯೇ ರಚನೆಯಾಗಿರುವಂಥದ್ದು. ಇದೆಲ್ಲ ಕೂಡ ನಿಮಗೆ ನೆನಪಿಗೆ ಬಾರದಿದ್ದರೆ ಉಪವೇದಗಳು ಉಪನಿಷತ್ತಿನ ಕಾಲದಲ್ಲಿ ರಚನೆಯಾಗಿದೆ ಅಂತ ಬರೆಯಿರಿ. ಇದನ್ನೇ ಆ ನಾಲ್ಕು ಸಾಲುಗಳನ್ನೇ ಒಂದು ಐದು ಆರು ಪಾಯಿಂಟ್ಸ್ಗಳನ್ನು ಮಾಡಿ ಬರಿಬೇಕು. ಇಷ್ಟೇ ಇರುವಂಥದ್ದು. ಅದರಿಂದ ಹೆಚ್ಚು ಟೆನ್ಷನ್ ಮಾಡಬೇಡಿ, ಆರಾಮದಲ್ಲಿ ಎಲ್ಲವನ್ನು ಅರ್ಥ ಮಾಡಿಕೊಂಡು ಓದ್ಕೊಳ್ಳಿ. ಇನ್ನು ಸಾಮ ಅಂದರೆ ಏನು? ಸಾಮ ಅಂದರೆ ರಾಗವಾಗಿ ಎಂಬ ಅರ್ಥ. ಸಾಮವೇದ ಎನ್ನುವಂಥದ್ದು ರಾಗವಾಗಿ ಶ್ಲೋಕಗಳನ್ನು ಹೇಳುವುದು ಎನ್ನುವಂಥದ್ದು. ಋಗ್ವೇದದ ಶ್ಲೋಕಗಳನ್ನು ಯಜ್ಞ ಆಚರಣೆಯ ಸಮಯದಲ್ಲಿ ಗಟ್ಟಿ ಧ್ವನಿಯಲ್ಲಿ ರಾಗವಾಗಿ ಹಾಡುವುದನ್ನೇ ಸಾಮವೇದ ಅಂತ ಹೇಳುವಂಥದ್ದು. ಸಾಮವೇದದಲ್ಲಿ ಒಟ್ಟು ಸಾವಿರದ ಆರುನೂರ ಮೂರು ಶ್ಲೋಕಗಳಿದೆ. ಈ ಸಾಮಗಾಯನ ವೇದದಲ್ಲಿ ಏಳು ಸ್ವರಗಳಿದ್ದು ಸಂಗೀತದ ಆರಂಭವು ಇಲ್ಲಿಯೇ ಆಗಿದೆ. ಸಾಮವೇದದಲ್ಲಿಯೇ ಸಂಗೀತದ ಆರಂಭವಾಗಿದೆ. ಇದನ್ನು ಇಷ್ಟನ್ನು ತಿಳ್ಕೊಳ್ಳಿ.
ಋಗ್ವೇದ, ಸಾಮವೇದ, ಉಪನಿಷತ್ತು ಈ ಮುಕ್ ಈ ಮೂರು ಕೂಡ ಐದು ಅಂಕಕ್ಕೆ ಕೇಳುವಂತಹ ಪ್ರಶ್ನೆಗಳು, ಮುಖ್ಯವಾದ ಪ್ರಶ್ನೆಗಳು. ಋಗ್ವೇದದ ಕಾಲದ ರಾಜಕೀಯ ಸಾಮಾಜಿಕ ಸ್ಥಿತಿಗತಿಗಳು ಏನು ಅಂತ ಕೇಳುವಾಗ ಪುಟ ಸಂಖ್ಯೆ ನಲವತ್ತೊಂದರಲ್ಲಿದೆ ನೋಡಿ. ಋಗ್ವೇದದ ಕಾಲದ ಸಾಮಾಜಿಕ ರಾಜಕೀಯ ಸ್ಥಿತಿಗತಿಗಳು, ಇದು ಸಾಮಾಜಿಕ ಜೀವನ ಇದೆ, ಆರ್ಥಿಕ ಪರಿಸ್ಥಿತಿ, ಧಾರ್ಮಿಕ ಪರಿಸ್ಥಿತಿ, ಹಾಗೆ ಇಲ್ಲಿ ರಾಜಕೀಯ ಪರಿಸ್ಥಿತಿ ಇದೆ. ಇನ್ನು ಇದು ರಾಜಕೀಯ ಪರಿಸ್ಥಿತಿ ಏನೆಲ್ಲ ಇತ್ತು ರಾಜಕೀಯದಲ್ಲಿ? ಅಲ್ಲಿ ಕುಲ ಮತ್ತು ಪಂಗಡವಾಗಿ ಮಾಡ್ತಾ ಇದ್ರು, ರಾಜನ್ ಮತ್ತು ಅವನ ಕರ್ತವ್ಯಗಳಿದ್ದವು, ಸಭೆ ಸಮಿತಿಗಳು ಮಾಡ್ತಾ ಇದ್ರು, ನ್ಯಾಯಾಡಳಿತ ಮಾಡ್ತಾ ಇದ್ರು. ನಾನು ಅವತ್ತೇ ವಿಡಿಯೋದಲ್ಲಿ ಹೇಳಿದ್ದೆ, ಪ್ರತಿಯೊಬ್ಬ ರಾಜರ ಆಡಳಿತದ ಬಗ್ಗೆ ಕೇಳಿದಾಗ ಅವರೆಲ್ಲರೂ ಕೂಡ ಮಾಡಿರುವುದಿಷ್ಟೇ. ಪಂಗಡಗಳನ್ನು ಮಾಡಿದ್ದಾರೆ, ರಾಜರು ಕರ್ತವ್ಯಗಳನ್ನು ಮಾಡಿದ್ದಾರೆ, ಸಭೆ ಸಮಿತಿಗಳನ್ನು ಮಾಡಿದ್ದಾರೆ, ನ್ಯಾಯಾಡಳಿತ ಪದ್ಧತಿಯನ್ನು ಮಾಡಿದ್ದಾರೆ, ಸೈನ್ಯವನ್ನು ಮಾಡಿದ್ದಾರೆ, ಆಮೇಲೆ ಕಂದಾಯಗಳನ್ನು, ಕಂದಾಯ ಇಲಾಖೆಗಳನ್ನು ಮಾಡಿರುವಂಥದ್ದು, ಕಂದಾಯ ಇಲಾಖೆಯನ್ನು ಮಾಡಿರುವಂಥದ್ದು, ಆಮೇಲೆ ಶಾಸನಗಳನ್ನು ಮಾಡಿರುವಂಥದ್ದು, ಇನ್ನು ನ್ಯಾಯಾಡಳಿತ ಮಾಡಿರುವಂಥದ್ದು, ಸಭೆ ಸಮಿತಿಗಳನ್ನು ಮಾಡಿರುವಂಥದ್ದು, ಸೈನಿಕರನ್ನು, ಸೈನ್ಯ ವ್ಯವಸ್ಥೆಯನ್ನು ಮಾಡಿರುವಂಥದ್ದು, ಇದೆಲ್ಲ ಕೂಡ ಪ್ರತಿಯೊಬ್ಬ ರಾಜರು ಮಾಡಬೇಕಾದಂತಹ ಕರ್ತವ್ಯಗಳು. ಅದರಲ್ಲಿ ಒಳಗೆ ವಿವರಣೆಗಳನ್ನು ನೋಡಿದರೆ ಪ್ರತಿಯೊಬ್ಬ ರಾಜರಿರ್ಬೋದು ಅಥವಾ ಪ್ರತಿಯೊಂದು ಕಾಲದಲ್ಲಿಯೂ ಕೂಡ ಸ್ವಲ್ಪ ಸ್ವಲ್ಪ ಬದಲಾವಣೆಗಳನ್ನು ಮಾಡಿರುವಂಥದ್ದನ್ನು ಕಾಣಬಹುದು. ಈ ಒಂದು ಋಗ್ವೇದದ ಕಾಲದ ರಾಜಕೀಯ ಬೆಳವಣಿಗೆಯಲ್ಲಿ ಕುಲ ಪಂಗಡಗಳಾಗಿರುವಂಥದ್ದು, ರಾಜನ್ ಮತ್ತು ಅವನ ಕರ್ತವ್ಯ ಆಗಿರುವಂಥದ್ದು, ರಾಜರುಗಳ ನೇಮಕ ಮಾಡಿರುವಂಥದ್ದು, ಸಭೆ ಸಮಿತಿಗಳನ್ನು ಮಾಡಿರುವಂಥದ್ದು, ನ್ಯಾಯಾಡಳಿತ ಮಾಡಿರುವಂಥದ್ದು. ಇನ್ನು ಸಾಮಾಜಿಕ ಜೀವನವನ್ನು ನೋಡಿದರೆ ಪಿತೃಪ್ರಧಾನ ಮಾಡಿದ್ದಾರೆ, ಸ್ತ್ರೀಯರಿಗೆ ಉತ್ತಮ ಸ್ಥಾನಮಾನವನ್ನು ಕೊಟ್ಟಿದ್ದಾರೆ. ಯಾವ ಕಾಲದಲ್ಲಿ? ಋಗ್ವೇದದ ಕಾಲದಲ್ಲಿ. ವೇದದ ಕಾಲದಲ್ಲಿ ಸ್ತ್ರೀಯರ ವಿದ್ಯಾಭ್ಯಾಸಕ್ಕೆ ಬಹಳ ಮಹತ್ವವನ್ನು ನೀಡಲಾಗಿತ್ತು. ಅದನ್ನೇ ಒಂದು ಸ್ವಲ್ಪ ಪಾಯಿಂಟ್ಸನ್ನು ಮಾಡಿ ಬರಿತಾ ಹೋಗಿ. ಇನ್ನು ಆರ್ಥಿಕ ಪರಿಸ್ಥಿತಿ ಹೇಗಿತ್ತು, ಅವರು ಏನು ಮಾಡ್ತಾ ಇದ್ರು ಅಂದರೆ ಕೃಷಿ. ಅವಾಗೆಲ್ಲ ಕೃಷಿ ಕೆಲಸಗಳನ್ನು ಮಾಡ್ತಾಯಿದ್ರು, ಪ್ರಶ್ ಪಶುಸಂಗೋಪನೆ, ಪ್ರಾಣಿಗಳನ್ನೆಲ್ಲ ಸಾಕ್ತಾಯಿದ್ರು, ಅದರಿಂದ ಬಂದಂತಹ ಉತ್ಪನ್ನಗಳನ್ನೆಲ್ಲ ಮಾರಾಟ ಮಾಡಿ ಅದರಿಂದ ಜೀವನವನ್ನು ಸಾಗಿಸ್ತಾ ಇದ್ರು. ಕೃಷಿಯನ್ನು ಮಾಡ್ತಾಯಿದ್ರು, ತರಕಾರಿಗಳನ್ನು ಬೆಳೆಸ್ತಾ ಇದ್ರು, ಅದನ್ನು ಪೇಟೆಗಳಲ್ಲಿ ಮಾರಾಟವನ್ನು ಮಾಡಿ ಜೀವನವನ್ನು ಮಾಡ್ತಾಯಿದ್ರು. ಇದು ಅವರ ಆರ್ಥಿಕ ಪರಿಸ್ಥಿತಿ. ಆರ್ಥಿಕ ಪರಿಸ್ಥಿತಿ ಅಂದರೆ ಯಾವ ರೀತಿ ಜೀವನಕ್ಕೆ ಹಣ ಬರ್ತಾ ಇತ್ತು ಎನ್ನುವಂಥದ್ದನ್ನು ಕೇ ಬರೆಯುವಂಥದ್ದು. ಕೃಷಿ ಭೂಮಿ ಇತ್ತವರಿಗೆ, ಅವರು ನದಿ ಬಯಲು ಪ್ರದೇಶದಲ್ಲಿಯೇ ಜೀವನವನ್ನು ಮಾಡಿ ಅಲ್ಲಿಯೇ ಹತ್ತಿರ ಕೃಷಿಯನ್ನು ಮಾಡಿ, ಅಲ್ಲಿ ನೀರೆಲ್ಲ ಎಷ್ಟು ಬೇಕಷ್ಟು ಇರ್ತದಲ್ವ, ಹಾಗೆ ಅವರು ನದಿ ಹತ್ತಿರ ಅವರ ಕೃಷಿಯನ್ನೆಲ್ಲ ಮಾಡ್ತಾಯಿದ್ರು. ಪಶುಸಂಗೋಪನೆ ಮಾಡುವಂಥದ್ದು, ಕೃಷಿಯನ್ನು ಮಾಡುವಂಥದ್ದು, ಅದೆಲ್ಲ ಅವರು ಪ್ರಾಣಿಗಳನ್ನೆಲ್ಲ ಸಾಕ್ತಾಯಿದ್ರು. ಕುದುರೆ, ಕುರಿ, ಆಡು, ಕತ್ತೆ ಈ ರೀತಿಯಾಗಿ ಜೀವನವನ್ನು ಮಾಡ್ತಾಯಿದ್ರು. ಧಾರ್ಮಿಕ ಜೀವನವನ್ನು ನೋಡಿದರೆ ಅವರು ಋಗ್ವೇದದ ಕಾಲದಲ್ಲಿ ನಿಸರ್ಗವನ್ನೇ ದೇವರಾಗಿ ಅವರು ಪೂಜೆ ಮಾಡ್ತಾಯಿದ್ರು. ಪ್ರಕೃತಿಯನ್ನೇ ಅಂದರೆ ಮರಗಿಡಗಳನ್ನು, ಕಾಡಿನ ಕಾಡು ಕಾಡಿನ ದೇವತೆ ಅಂತ ಹೇಳುವುದನ್ನೆಲ್ಲ ಕೇಳ್ಬೋದಲ್ಲ, ಕೇಳಿರ್ಬೋದು. ಕಾಡಿನಲ್ಲಿಯೇ ಅವರು ಮರಗಿಡಗಳನ್ನೆಲ್ಲ ಪೂಜೆ ಮಾಡ್ತಾಯಿದ್ರು. ಈ ರೀತಿಯಾಗಿ ಋಗ್ವೇದದ ಕಾಲದ ರಾಜಕೀಯ, ಸಾಮಾಜಿಕ ಮತ್ತು ಆರ್ಥಿಕ, ಧಾರ್ಮಿಕ ಜೀವನದ ಬಗ್ಗೆ ಇಲ್ಲಿ ಗೊತ್ತಾಯಿತು. ಋಗ್ವೇದದ ಕಾಲದಲ್ಲಿ ಕುಲಪಂಗಡ, ರಾಜ, ಸಭೆ ಸಮಿತಿ, ನ್ಯಾಯಾಡಳಿತ. ಸಾಮಾಜಿಕ ಜೀವನದಲ್ಲಿ ಪಿತೃಪ್ರಧಾನ, ಸ್ತ್ರೀಯರಿಗೆ ಸ್ಥಾನ, ಸ್ತ್ರೀಯರಿಗೆ ವಿದ್ಯಾಭ್ಯಾಸ. ಆರ್ಥಿಕ ಸ್ಥಿತಿ ಕೃಷಿ, ಪಶುಸಂಗೋಪನೆ ಮತ್ತು ಪ್ರಾಣಿ ಪಕ್ಷಿಗಳನ್ನು ಸಾಕುವುದು ಅದು. ಧಾರ್ಮಿಕ ಜೀವನ ನಿಸರ್ಗದ ದೇವತೆಗಳನ್ನು ಆರಾಧನೆ ಮಾಡುವಂಥದ್ದು. ಇದನ್ನೇ ಪಾಯಿಂಟ್ಸಲ್ಲಿ ಬರೆದು ನಂತರ ಆ ಪಾಯಿಂಟ್ಸನ್ನು ವಿವರಿಸ್ತಾ ಹೋಗಿ ಸ್ನೇಹಿತರೆ. ಇನ್ನು ಘಟಕ ಐದನ್ನು ಮುಂದಿನ ವಿಡಿಯೋದಲ್ಲಿ ನಾವು ಮುಂದುವರಿಸುವ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.